ಯಾರ ಪರ ಜಾಸ್ತಿ ವೋಟಿಂಗ್ ಆಗಿರಬಹುದು?
ಹೇಳೋಕ್ಕಾಗಲ್ಲ, ಇಬ್ಬರು ಸಮ ಇದ್ದಾರೆ.
ಎಲೆಕ್ಷನ್ನು ಯೋಗೇಶ್ಗಿಂತ ನಿಖಿಲ್ಗೆ ಜಾಸ್ತಿ ಉನ್ನತವಾದ ಮತದಾನ ನೀಡಿದ್ದಾರೆ ಜನಗಳು.
ಯಾರು ಗೆಲ್ಬಹುದು ಹಾಗಾದ್ರೆ ಫೈನಲಿ?
Finally Congress sir.
ನನ್ನ ಜೊತೆಗೆ ಮತ ಹಾಕಿದಂತ ಮತದಾರ ಪ್ರಭುಗಳಿದ್ದಾರೆ. ಎಲೆಕ್ಷನ್ ಮುಗಿದ ನಂತರವೂ ಕೂಡ ಅವ್ರಿಗೆ ಕೆಲವೊಂದಿಷ್ಟು ಲೆಕ್ಕಾಚಾರಗಳಿರ್ತವೆ, ಇವರೇ ಗೆಲ್ತಾರೆ, ಇವರೇ ಸೋಲ್ಬಹುದು ಅಂತ ಹೇಳಿ. ಕೇಳೋಣ ನಾನು ಏನು ಹೇಳ್ತಾರೆ ಅಂತ ಹೇಳಿ. ಸರ್ ನಮಸ್ಕಾರ, ಹೆಂಗ್ ನಡೀತು ಎಲೆಕ್ಷನ್ನು?
ನಡೆಯೋದು ಪರವಾಗಿಲ್ಲ, 90% ನಡೀದೆ.
ಯಾರ ಪರ ಜಾಸ್ತಿ ವೋಟಿಂಗ್ ಆಗಿರಬಹುದು?
ಹೇಳೋಕ್ಕಾಗಲ್ಲ, ಇಬ್ಬರು ಸಮ ಇದ್ದಾರೆ, ಇಬ್ಬರು ಸಮ ಇದ್ದಾರೆ. ಯಾರು ಬರ್ತಾರೆ ಅಂತ ಕೌಂಟಿಂಗ್ ಆದಮೇಲೆ ಮೀಡಿಯಾ ಅವರು ಹೇಳೋಕ್ಕಾಗಲ್ಲ, ನಾವು ಹೇಳೋಕ್ಕಾಗಲ್ಲ. ಕೌಂಟಿಂಗ್ ಆದಮೇಲೆ ಎಷ್ಟು ಯಾರು ಗೆಲ್ತಾರ ಯಾರು ಸೋಲ್ತಾರ ಅಂತ ಆಮೇಲೆ ಅದು ಆವಾಗಂಟ ಲೀಡ್ರು ಹೇಳೋಕ್ಕಾಗಲ್ಲ, ಯೋಗೇಶ್ ಹೇಳೋಕ್ಕಾಗಲ್ಲ, ನಿಖಿಲ್ ಶಮೀನು ಹೇಳೋಕ್ಕಾಗಲ್ಲ. ನಾನೇ ಗೆಲ್ತೀನಿ ಅಂತ ಅವ್ರು ಹೇಳ್ತಾರೆ, ಅವ್ರು ಹೇಳ್ತೀನಿ ನಾನೇ ಗೆಲ್ತೀನಿ ಅಂತ. ಕೌಂಟಿಂಗ್ ಆದಮೇಲೆ ಯಾರು ಗೆಲ್ಬೋದು ಯಾರು
ನಿಮಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ, ನೀವೆಲ್ಲ ಆಟೋ ಡ್ರೈವರ್ಸ್ ಅಲ್ವಾ, ಸಾರಥಿಗಳು, ಇಡೀ channapatna ಸುತ್ತಾ ಇರ್ತೀರಿ.
ನಾವು ಹಾಕಿದ್ದೀವಿ, ನಿಮ್ಮ ಒಳಗಡೆ ಏನಿದೆ ಗೊತ್ತಿಲ್ವಲ್ಲ. ನಿಮ್ ಕೇಳ್ತೀವಿ, ಯಾರಕ್ಕೆ ಆಗ್ತಾಪ? ಹಾಂ ಕಾಂಗ್ರೆಸ್ ಆಗ್ತಾ, ನಿನ್ನ ಯಾರು ಆಗ್ತಾ, ನಾನು JDS ಆಗ್ತಾ ಅಂತಾರೆ. ನೀವು ಒಳಗಡೆ ಹಾಕಿದ್ರೆ ನಿಮಗೆ ಗೊತ್ತು, ಬೂತಲ್ಲಿ ಎಲ್ಲ ಇದ್ದಿರ್ತಾರೆ. ಯಾರು ಬಟನ್ ಹಾಕ್ತೀವಿ, ನಂಗೆ ನಮ್ಮ ಹೆಂಗಸರು ಯಾರು ಹಾಕಿದ್ರೆ ಗೊತ್ತಿಲ್ವಲ್ಲ ನನಗೇನೆ. ಈಗ ನಾನು ಹಾಕಿದ್ದೇನೆ ಯಾರಿಗೆ, ನಮ್ಮ ಹೆಂಗಸರಿಗೆ ಹೇಳ್ತೀನಿ ಈಗ ಹಾಕಪ್ಪ ಅಂತ, ಹ್ಞೂ ಅಂತ ಹೇಳ್ಬಿಟ್ಟು ಅವ್ರು ಯಾರು ಗಮನಿಸಿದ್ದಾರೆ ಗೊತ್ತಿಲ್ವಲ್ಲ. ನಾನು ಸಾಕ್ತಾ ಇರೋದು ನನ್ನ ಸ್ವಂತ ಇರೋದು ಹೇಳ್ತೇನೆ, ನಂಬಿಕೆ ಇಲ್ಲ. ಈಗ ನಿಮ್ಮೆಲ್ಲ ಹೆಂಗ್ ಹೆಂಗ್ ಮಾಡುವ ನಂಬಿಕೆ ನಾವು ಅದು ಯಾರ್ಯಾರಿಗೋ ಅವ್ರವ್ರ ಅದೃಷ್ಟ, ಅವ್ರವ್ರ ಇಷ್ಟ. ಅವ್ರ ಹಣೆ ಬರದಲ್ಲಿ ಬರೆದಿದ್ರೆ ಬರ್ತಾರೆ, ಅವ್ರ ಹಣೆ ಬರದಲ್ಲಿ ಇಲ್ಲ ಅಂದರೆ ಬರಲ್ಲ.
ಓಕೆ, ನಿಮ್ಗೆ ಯಾರು ಬರ್ಬೇಕೀಗ?
ಯೋಗೇಶ್ ಬರಬೇಕು. ಯೋಗೇಶ್ವರು
ಯಾಕೆ ಯೋಗೇಶ್ವರು
ಬೇಕು ಬೇಕು.
ಏನ್ ಸಿಕ್ಕಾಪಟ್ಟೆ ದುಡ್ಡೆಲ್ಲ ಕೊಟ್ಬಿಟ್ರಂತಲ್ಲ ಸರ್ ಇಲ್ಲಿ?
ಅಂಚ ದುಡ್ಡು ಫಸ್ಟು ಏನಂದರೆ ಇಲ್ಲಿ ನಮಗೆ ಮತ ಶಾಂತಿಯಾಗಾಯಿತು, ಅದೊಂದು ಒಳ್ಳೇದಾಯ್ತು ನಮಗೆ. ಇನ್ನೊಂದು ಏನಂದ್ರೆ ಇಲ್ಲಿ ಯೋಗೇಶ್ವರ್ ಯಾಕಂದರೆ ಕೆಲಸ ಮಾಡವ್ರೆ, ಅಭಿವೃದ್ಧಿ ಮಾಡವ್ರೆ, ಇನ್ನು ಮುಂದೆ ಮಾಡ್ತಾರೆ ಅವರು. ಅದಕ್ಕೆ ಯೋಗೇಶ್ವರ ಬರಬೇಕು. ಹೆಚ್ಚು ಕಡಿಮೆ ಒಂದು 7-8 ಸಾವಿರ ಓಟಿಂದ ಖಚಿತ ಯೋಗೇಶ್ವರ ಬರೋದು.
ಏನೋ ಬೇರೆ ಬೇರೆ ಪಕ್ಷಗಳು ಒಂದು 6,000 3,000 ಎಲ್ಲ ಹಂಚಿದ್ರಂತಪ್ಪ.
ಎಲ್ಲ ದುಡ್ಡೆಲ್ಲ ಹಚ್ಚಿದ್ರು, ಬಟ್ JDSದು ದುಡ್ಡು ಯಾವುದು ಸೇರಿಲ್ಲ ಜನಗೆ. ಬೇರೆ ಅವ್ರದ್ದು ಯಾರ್ದು ಸೇರಿಲ್ಲ, ಕಾಂಗ್ರೆಸ್ ಅವ್ರದ್ದು ಸೇರೋದು.
ಕಾಂಗ್ರೆಸ್ನವ್ರು ದುಡ್ಡು ಕೊಟ್ಟಿದ್ದಾರೆ, ಎಷ್ಟೆಷ್ಟು ಕೊಟ್ಟಿದ್ದಾರೆ?
ದುಡ್ಡು ಕೊಟ್ಟವ್ರೆ, 2,000 ಕೊಟ್ಟವ್ರೆ, 3,000 ಕೊಟ್ಟವ್ರೆ, ಅಷ್ಟೆಲ್ಲ ಕೊಟ್ಟವ್ರೆ.
ಮುಸ್ಲಿಮ್ಸ್ ಅವ್ರಿಗೆ ಯಾರಿಗೋ ಒಬ್ರಿಗೆ ಯಾರೋ ಒಂದು ಬೀದಿಗೆ ಬಂದು ಅಷ್ಟೇ.
ಅಂದ್ರೆ JDSನವ್ರು ನಿಮಗೆಲ್ಲ ದುಡ್ಡು ಕೊಟ್ಟಿಲ್ಲ.
ನಾವು ಅವ್ರ ಹತ್ರ ಕೇಳಿಯೋದಿಲ್ಲ, ಅವ್ರು ಕೊಟ್ಟಿಲ್ಲ. ಕೊಟ್ಟಿರ್ಬೋದು ಅವ್ರಿಗೆ, ಅವ್ರ ಲೀಡ್ರ್ ಹತ್ರ ಅವ್ರು ಕೊಟ್ಟಿದ್ದಾರೆ ಇಲ್ಲ, ಅವ್ರಿಗೂ ಅವ್ರು ಸೇರ್ತೋದು. ನಮ್ಮ ಹತ್ರ ದುಡ್ಡು ಬಂದಿಲ್ಲ.
ನಮಗೆ ಮಾತ್ರ ದುಡ್ಡು ಬಂದಿಲ್ಲ JDS.
ಇಲ್ಲಿ ದುಡ್ಡು ಅಲ್ಲ ಪ್ರಶ್ನೆ, ಏನಾಯ್ತದೆ ಅಂದರೆ ಇಲ್ಲಿ ಪಾರ್ಟಿ ಮುಖ್ಯ ಇರ್ತದೆ. ಯಾಕಂದ್ರೆ ಯಾರೋ ಯೋಗೇಶ್ವರ್ ನೋಡಾಕ್ತಾರೆ, ಯಾರೋ ಪಾರ್ಟಿ ನೋಡಾಕ್ತಾರೆ, ಯಾರೋ JDSನವ್ರು ನೋಡಾಕ್ತಾರೆ. ಆ ಥರ ನೋಡಾಕೋದು. ಓಟ್ ದುಡ್ಡು ತಗೊಂಡು ಓಟ್ ಯಾರೂ ಹಾಕಿಲ್ಲ ಇಲ್ಲಿ. ಬಟ್ ಅವ್ರು ಕೊಡಬೇಕು, ಕೊಟ್ಟವ್ರೆ. ಆ ದುಡ್ಡು ಎಲ್ಲ ಜನಗಳ ದುಡ್ಡು ಅವ್ರು ಕೊಟ್ಟವ್ರೆ ಅಷ್ಟೇ. ಅವ್ರದ್ದು ಏನು ಮನೆಯಿಂದ ಕೊಟ್ಟಿಲ್ಲ.
ದುಡ್ಡು ತಗೋ ತಪ್ಪಲ್ವೇನ್ರಿ?
ಇಲ್ಲ, ತಪ್ಪೇ ಅದು. ಮಾಡಿರೋದು ಇವರೇ ತಾನೆ, ರಾಜಕೀಯನವರೇ ಮಾಡಿರ್ತಾನೆ. ಹಾಂ, ನಿಮ್ಗೊಂದು ಕೋಟಿ ಕೊಡ್ತೀವಿ ತಗೋರಿ, ಓಟ್ ಹಾಕಿ, ಒಂದು ಬೆಳ್ಳಿ ಏನೋ ಚಿನ್ನದ್ದು ನ್ಯಾಣ ಕೊಡ್ತೀನಿ ಹಾಕಿ ಅಂತ ಇವರೇ ಮಾಡಿರೋದು. ಏನು ಜನಗಳು ಕೇಳಿದ್ರೆ ಇವ್ರ ಹತ್ರ 10 ರೂಪಾಯಿ ಕೊಡ್ರಿ ನಾವು ಓಟ್ ಹಾಕ್ತೀವಿ ಅಂತ ಕೇಳಿಲ್ಲ ತಾನೆ, ಇವರೇ ಕೊಟ್ಟಿರೋದು.
JDS ಏನೋ ಕಡಿಮೆ ಕೊಟ್ಟಿದಾರಂತೆ, ಹೌದಾ?
ಏನೋ ಕೊಟ್ಟಿರ್ಬೇಕು ಕಡಿಮೆ. ಹೇಳ್ತಾ ಇದೀನಿ ತಾನೆ, ಯಾವುದು JDSದು ದುಡ್ಡೇ ಸೇರಿಲ್ಲ ಜನಗಳಿಗೆ. ಅದು ಯಾರು ತಗೊಂಡವ್ರೆ, ಯಾರು ಏನು ಮಾಡೋರೆ ಗೊತ್ತಿಲ್ಲ.
ಯಜಮಾನ್ರೇ ನಮಸ್ಕಾರ, ಓಟ್ ಹಾಕಿದ್ರಿ, ಯಾರು ಗೆಲ್ಬೋದು?
ಯೋಗೇಶು.
ಓಟ್ ಹಾಕಿದ್ದೀರಾ?
ಹ್ಞೂ, ಹಾಕಿದ್ದೀವಿ.
ಏನ್ ದುಡ್ಡು ಕೊಟ್ರಂತೆ ಸಿಕ್ಕಾಪಟ್ಟೆ?
ಅದೆಲ್ಲ ಗೊತ್ತಿಲ್ಲ ಸರ್, ದುಡ್ಡು ಕೊಟ್ಟಿದ್ದಾರಾ ಏನು ಗೊತ್ತಿಲ್ಲ, ನಮ್ಮ ವಾರ್ಡ್ಗೂ ಬರಲಿಲ್ಲ ದುಡ್ಡು. ಹ್ಞೂ, ಇಲ್ಲ,
ನಿಮ್ಗೇನು ಕೊಟ್ಟಿಲ್ಲ? ಮತ್ತೆ ಇವ್ರಿಗೆಲ್ಲ ಕೊಟ್ರಂತೆ,
ಅವರೆಲ್ಲ ಕೊಟ್ಟಿರ್ಬೋದು, ನಮ್ಮ ವಾರ್ಡ್ಗೆ ಬರಲಿಲ್ಲ ದುಡ್ಡು.
JDSನವ್ರು ಬಂದಿದ್ರಂತೆಲ್ಲ.
ಬಂದಿದ್ದರು, ಅವರೂ ಕೊಟ್ಟಿಲ್ಲ.
ಸರ್ ಎಲೆಕ್ಷನ್ ಹೆಂಗ್ ನಡೀತು ಸರ್?
ಎಲೆಕ್ಷನ್ನು ಯೋಗೇಶ್ಗಿಂತ ನಿಖಿಲ್ಗೆ ಜಾಸ್ತಿ ಉನ್ನತವಾದ ಮತದಾನ ನೀಡಿದ್ದಾರೆ ಜನಗಳು. ಈಗ ಎಲ್ಲ ಕಡೆ ಯೂತ್ ಇರೋದರಿಂದ ನಿಖಿಲ್ ಮತ್ತು ಯೋಗೇಶ್ಗೆ ಅಷ್ಟೊಂದು ಏನು ಓಟ್ ಆಗಿಲ್ಲ. ಎಲ್ಲ ಹಳ್ಳಿ ಕಡೆ, ಸಿಟಿಲಿ ಟೌನ್ ಲಿಮಿಟಲ್ಲಿ ಯೋಗೇಶ್ ಓಟ್ ಆಗಿರ್ಬೋದು. ಆದರೂ ಒಂದು 7,000 8,000 ಮುಸ್ಲಿಮ್ಸರು ಓಟ್ ಹಾಕಿ ಹಾಕ್ತಾರೆ ನಂಬಿಕೆ ಇದೆ ನಮಗೆ. ಅದರಿಂದ ಮುಸ್ಲಿಮ್ಸರು ಓಟ್ ಹಾಕಿರೋದ್ರಿಂದ ನಿಖಿಲ್ ಕುಮಾರಸ್ವಾಮಿ ಹಳ್ಳಿ ಹಳ್ಳಿ ಕಡೆ ಆಗಿರೋದ್ರಿಂದ ನಿಖಿಲ್ ಪರವಾಗಿ ಓಟ್ ಮತದಾನ ನಡೆದಿದೆ. ಅದರಿಂದ ನಿಖಿಲ್ ಕುಮಾರಸ್ವಾಮಿ ಗೆಲ್ಲಬೇಕು ಅಂತ 100ಕ್ಕೆ 100 ನಾವು ಪ್ರಯತ್ನ ಮಾಡಿದ್ದೀವಿ.
ಈ ಬಾರಿ ಹೈಯೆಸ್ಟ್ ವೋಟಿಂಗ್ ಆಗಿರೋದು channapatna 88%, ಯಾವತ್ತೂ ಆಗಿರಲಿಲ್ಲ ಅನ್ಸುತ್ತೆ. ಜಿದ್ದಾಜಿದ್ದಿನ ಕಣ ಆಗಿತ್ತು, ದುಡ್ಡೆಲ್ಲ ಸಿಕ್ಕಾಪಟ್ಟೆ ಹಂಚ್ಬಿಟ್ರಂತೆ.
ಹೌದು, ಈಗ ದುಡ್ಡಂತೂ ಸಿಕ್ಕಾಪಟ್ಟೆ ಈಗ ಇದು ಇವಾಗಲೇ ಹೇಳ್ತಾರೆ. ಇವತ್ತಿನ ರಾಜಕೀಯದಲ್ಲಿ ಕುಮಾರಣ್ಣವರು ಇವತ್ತಿನ ರಾಜಕೀಯ ಮಾಡಿರೋದ್ರಲ್ಲಿ ಇವತ್ತು ಹೈಯೆಸ್ಟ್ ದುಡ್ಡು ಕೊಟ್ಟು ಮತದಾರರುಗಳಿಗೆ ಮತ ಹಾಕ್ಸಿದ್ದಾರೆ,
ಕುಮಾರಸ್ವಾಮಿ ಅವರು ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ನವರು
ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರು ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ. 3,500, 4,000, 5,000 ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು. ಆದರೂ ಪ್ರಯೋಜನ ಇಲ್ಲ. ಕಾಂಗ್ರೆಸ್ನವ್ರು ದುಡ್ಡು ಕೊಟ್ಟರು ಪ್ರಯೋಜನ ಇಲ್ಲ. ನಿಖಿಲ್ ಕುಮಾರ್
6,000 ಅಂತೆ, ತಲೆಗೆ 6,000.
ಹೌದು, ಕಾಂಗ್ರೆಸ್ನವ್ರು 6,000 ಕೊಟ್ಟಿದ್ದಾರೆ, 5,000 ಕೊಟ್ಟಿದ್ದಾರೆ, 3,000 ಕೊಟ್ಟಿದ್ದಾರೆ. ಹೌದು, ಎಲ್ಲ ಕಡೆ ಕಾಂಗ್ರೆಸ್ನವ್ರು ದುಡ್ಡು ಹೈಯೆಸ್ಟ್ ಮಾಡಿದ್ದಾರೆ, JDSಗಿಂತ ಹೈಯೆಸ್ಟ್ ಮಾಡಿದ್ದಾರೆ.
ಅಲ್ಲ, ಎಲ್ಲಿಂದ ಬರುತ್ತೆ ಇವ್ರಿಗೆಲ್ಲ? ಏನು ಎಷ್ಟು ಎಷ್ಟು ವೋಟಿಂಗ್ ಇದೆ ಇಲ್ಲಿ?
ಇಲ್ಲಿ 2,32,000 ಓಟಿದೆ.
2,32,000 ಅಂದ್ರೆ ಒಬ್ಬೊಬ್ರಿಗೆ 6-6 ಸಾವಿರ ಎಲ್ಲಿಂದ ತರ್ತಾರೆ ಇವ್ರು ದುಡ್ಡು?
ಎಲ್ಲಿಂದ ಸರ್ಕಾರನ ಕೇಳ್ಬೇಕು ಸರ್ ನೀವು, ಕಾಂಗ್ರೆಸ್ ಸರ್ಕಾರ ನೀವು ಕೇಳಬೇಕು.
ಒಂದ್ ಕಡೆ ಸರ್ಕಾರ, ಮತ್ತೊಂದ್ ಕಡೆ ಕೇಂದ್ರ ಮಂತ್ರಿಗಳು.
ಮಂತ್ರಿಗಳಾದ್ರೂ ಅವ್ರ ಮೇಲೆ ಸರ್ಕಾರ ಇಲ್ವಲ್ಲ, ಮಂತ್ರಿ ಆಗಿರ್ಬೋದು, ಅದೇ ಸರ್ಕಾರ ಯಾರ್ದಿರುತ್ತೆ ಅವ್ರ ತಾನೇ.
ಅಲ್ರಿ, ದುಡ್ಡು ತಗೊಂಡು ಓಟ್ ಹಾಕೋದು ತಪ್ಪು, ದುಡ್ಡು ಕೊಡೋದು ತಪ್ಪಲ್ವಾ?
ಹೌದು, ಅದನ್ನೇ ರಾಜಕೀಯ ವ್ಯಕ್ತಿಗಳನ್ನ ಕೇಳ್ಬೇಕು ನೀವು.
ಅಲ್ಲ, ತಗೊಳ್ಳೋರ್ದು ತಪ್ಪೇ ಅಲ್ವಾ?
ತಗೊಳ್ಳೋರು ತಪ್ಪು. ಏನು ಪರಿಸ್ಥಿತಿ ಹಂಗಿದೆ ಈಗ, ದುಡ್ಡು ಕೊಟ್ಟು ರೂಢಿ ಮಾಡಿದ್ದಾರೆ ಜನಗಳಿಗೆಲ್ಲ. ಜನಗಳು ದುಡ್ಡು ಕೇಳ್ತಾರೆ, ಓಟ್ ಹಾಕಕ್ಕೆ ದುಡ್ಡು ಕೊಡ್ತಾರೆ. ನಮ್ಮಪ್ಪ ಅವ್ರು ಹೇಳ್ತಾರೆ ನಮ್ಮ ದುಡ್ಡೇ ಕೊಡೋದವರು, ನಮ್ಮ ಬೇರೆಯವ್ರ ದುಡ್ಡು ಏನಲ್ವ ಅಂತ.
ಈಗ ದುಡ್ಡು ತಗೊಂಡು ಓಟ್ ಮಾಡಿದ್ರೆ ಅಭಿವೃದ್ಧಿ ಮಾಡಿ ಅಂತ ಹೋಗಿ ಕೇಳಕ್ ಮುಖ ಇರುತ್ತಾ ಅಂತ?
ನಾವು ಅಭಿವೃದ್ಧಿ ಮಾಡೋಕ್ಕೆ ನಿಖಿಲ್ ಕುಮಾರಸ್ವಾಮಿ ಗೆದ್ದರೆ ಅಭಿವೃದ್ಧಿ ಮಾಡಿ ನಾವು ಕೇಳ್ತೀವಿ.
ನಮಗೆ ಕೇಳೋ ರೈಟ್ಸ್ ಇದೆ, ನಾವು ಕೇಳ್ತೀವಿ. ಬೇರೆ ಪಕ್ಷದವರು ಕೇಳಕ್ಕೆ ನಾವು ರೈಟ್ಸ್ ಇಲ್ಲ, ನಾವು ಕೇಳೋದು ಇಲ್ಲ ಅವ್ರಿಗೆ. ನಾವು ಓಟ್ ಹಾಕಿರೋದು ಕುಮಾರಣ್ಣಂಗೆ. ಕುಮಾರಣ್ಣನ ಇವತ್ತೆಲ್ಲ ನಾಳೆ ಹೋಗಿ ಕೇಳ್ತೀವಿ ಅಭಿವೃದ್ಧಿ ಮಾಡಿ ಅಂತ.
ನೀವು ಕುಮಾರಣ್ಣನ ಪಕ್ಷ ಅಂತೀರಾ, JDS ಪಕ್ಷ ಅಂತೀರಾ, ಅವ್ರ ಹತ್ರನೂ ದುಡ್ಡು ಇಸ್ಕೋತೀರಾ?
ಯಾರು? ನಾವು ಯಾವತ್ತೂ ಕಾಂಗ್ರೆಸ್ ಹತ್ರ ಇವತ್ತಿನವರೆಗೂ 1 ರೂಪಾಯಿ ದುಡ್ಡು ಇಸ್ಕೊಂಡಿಲ್ಲ ನಾವು.
ಅದೇ JDS ನ ಕಡೆಯಿಂದ ಇಸ್ಕೊಂಡಿದ್ದೀರಾ?
JDS ಕಡೆಯಿಂದ ಕೊಟ್ಟಿದ್ದಾರೆ ಮನೆಗೆ, ನಾವು ಇಸ್ಕೊಂಡಿಲ್ಲ.
ಅಲ್ಲ, ನೀವು JDS ನ ಇಷ್ಟಪಡೋದಾದ್ರೆ ದುಡ್ಡು ಯಾಕೆ ಇಸ್ಕೋತೀರಿ?
ನಾವು ಬೇಡ ಅಂತ ಹೇಳ್ತೀವಲ್ಲ, ಬೇರೆಯವ್ರಿಗೆ ಕೊಡಿ ಅಂತ ಹೇಳ್ತೀವಿ ನಾವು.
ಬರೀ ದುಡ್ಡು ಕೊಟ್ರೆ ಸಾಕಂತಾರೆ. ಯಾರು ಯಾರು ಹೇಳಲ್ಲ ನಮ್ಮ ಬೇಡ ದುಡ್ಡು, ನಮ್ಮ ಆ ಪಕ್ಷವರು ನಾವು ಈ ಪಕ್ಷವರು ಅಂತ ಯಾರು ಹೇಳಲ್ಲ. ದುಡ್ಡು ಕೊಟ್ರೆ ಸಾಕು ಅಂತಾರೆ. ಓಟ್ ಆಗೋದು ಆಮೇಲೆ ವಿಷಯ, ದುಡ್ಡು ಮುಖ್ಯ ಮೊದಲು.
ದುಡ್ಡು ಮುಖ್ಯ ಅಂತಾರೆ ಸರ್ ಎಲ್ಲರೂ, ದುಡ್ಡು ಮುಖ್ಯ.
ದುಡ್ಡೇ ಆದ್ರೆ ಎಲೆಕ್ಷನ್ ಎಲ್ಲ ಒಂದ್ ಎರಡು
ಈಗ ದುಡ್ಡು ಹಂಚವ್ರ ಹಂಚವ್ರ ಅಂತ ಹೇಳ್ತಾ ಇದ್ರಲ್ಲ, ಬೀದಿಯಲ್ಲಿ ಹೋಗ್ಬಿಟ್ಟು ಕೇಳಿ, ಯಾರು ದುಡ್ಡು ಹಂಚಿಲ್ಲ ಸರಿಯಾಗಿ. ರಾತ್ರಿ ಮಧ್ಯರಾತ್ರಿ ನಿಲ್ಲಿಸ್ಬಿಟ್ಟು ಯಾರು ಏನು ಕೊಡಲಿಲ್ಲ. ಬರೀ ಇದು ನ್ಯೂಸ್ ಬಂದಿರೋದು ದುಡ್ಡು ಹಂಚವ್ರೆ JDS ಅವರು ಅಂತ. ಯಾರು ದುಡ್ಡು ಹಂಚಿಲ್ಲ. ಯಾರು ಕೇಳಿ ಇಲ್ಲಿ, ಯಾರು ಒಬ್ಬರ ದುಡ್ಡು ಹಂಚಿದ್ರೆ ಯಾರು ಹಂಚಲಿಲ್ಲ ದುಡ್ಡು.
ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ ಸರ್. ಕಾಂಗ್ರೆಸ್ ಅವ್ರು ಕೊಟ್ಟಿದ್ದಾರೆ ದುಡ್ಡು, ಮತ್ತು ಇದ್ರದ್ದು ಕೊಟ್ಟಿಲ್ಲ, JDS ಅವ್ರದ್ದು ಕೊಟ್ಟಿಲ್ಲ ದುಡ್ಡು. ಪ್ರತಿಯೊಂದಕ್ಕೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಕಾಂಗ್ರೆಸ್ ಅವರು. ಪ್ರತಿಯೊಂದಕ್ಕೂ ಕರೆಂಟುದು ಮತ್ತು ಇದ್ರದ್ದು ಫ್ರೀ ಗೌರ್ಮೆಂಟ್ ಇದ್ರದ್ದು ಮಾಡಿದ್ದಾರೆ ಪ್ರತಿಯೊಂದಕ್ಕೂ ಮಾಡಿ.
ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಅಂದ್ರೆ ಓಕೆ ಅಪ್ಪ, ಅಭಿವೃದ್ಧಿ ಮಾಡಿದ್ದಾರೆ, ನಾವು ಅವ್ರಿಗೆ ವೋಟ್ ಮಾಡಬೇಕು ಅಂತ ಅನ್ಕೋಬೇಕು. ಈಗ ಅವರು ಅಭಿವೃದ್ಧಿನೇ ಮಾಡಿದ್ರೆ ದುಡ್ಡು ಯಾಕೆ ಕೊಡ್ಬೇಕು ಎಲೆಕ್ಷನ್ ಟೈಮಲ್ಲಿ?
ಸತ್ಯ ಸರ್, ಅದನ್ನ ಅವ್ರನ್ನ ಕೇಳಬೇಕು ನೀವು. ಪ್ರಕಾರ ಎಲೆಕ್ಷನ್
ಸರ್ ಹೆಂಗೈತೆ ಇಲ್ಲಿ ಪರಿಸ್ಥಿತಿ? ದುಡ್ಡು ಕೊಟ್ರೆ ಓಟ್ ಅಂತ ಆಗ್ಬಿಟ್ಟೈತೆ ಇಲ್ಲಿ, ಡಿಸೈಡ್ ಆಗೋಗೋದೆ. ಈಗ ನಾವು ಈಗೆಲ್ಲ ತಗೋತಾ ಇರೋದು ಇದು ನಳಿಕೋ ಬರ್ತಾ ಇರೋದು, ಇದು ದುಡ್ಡು ದುಡ್ಡು ಅಂತ.
ಎಷ್ಟೊಂದು ವರ್ಷ ದುಡ್ಡೇ ಆಗಿಲ್ಲ, ಓಟೇ ಹಾಕಿಲ್ಲ ಸರ್.
ಇದು ಒಂಥರ ಅಭ್ಯಾಸ ಆಗ್ಬಿಟ್ಟೈತೆ. ಎಲೆಕ್ಷನ್ ಅಂದ್ರೆ ಅಭ್ಯಾಸ.
ಯಾರು ಗೆಲ್ಬೋದು ಹಾಗಾದ್ರೆ finally?
Finally Congress sir, Congress sir.
ಏನಪ್ಪ, ಸಿಟಿಲ್ ಮಾತ್ರ ವೋಟ್ ಆಗಿದೆ ಕಾಂಗ್ರೆಸ್ಗಂತಾರೆ, ಹಳ್ಳಿಗಳಲ್ಲೆಲ್ಲ ಬರೀ JDSಗೆ ಅಂತಾರೆ.
ಆಗಿದೆ ಸರ್, ನೀವು ಪ್ರಕಾಶ ಬೇಕಾದ್ರೆ ಮಾಡಿ, ಹಳ್ಳಿಗಳಿಗೆಲ್ಲ ಆಗಾಗಿದೆ, ಸರಿನಾ?
ಈಗ ಗೊತ್ತಾಗಲ್ಲ. ಈಗ ಇದು 23 ತಾರೀಕು ಬರ್ತದಲ್ಲ, ಅವಾಗ ಗೊತ್ತೈತದೆ. 20 ಅದಲ್ಲ, ದುಡ್ಡಿನ ವಿಚಾರ. ಇದು ಓಟ್ ಹಾಕಿರೋದು ಒಂದೇ ಸೈಡ್ ಹಾಕಿದ್ದಾರೆ. ಈ ಹಳ್ಳಿಗಳಲ್ಲಿ, ಊರಲ್ಲಿ, ನಮ್ಮ channapatna ದಲ್ಲಿ ಎಲ್ಲ ಕಾಂಗ್ರೆಸ್ಗೆ ಹಾಕಿರೋದು. ಕಾಂಗ್ರೆಸ್ 100% ಬರ್ತದೆ. ನಿಖಿಲ್ ಕುಮಾರಸ್ವಾಮಿಗೆ ಸ್ವಲ್ಪ ಡೌಟೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.